ಇದೆ ಅಂದರೆ, ಈ ಮೀಸಲಾತಿ ಅಂತಕ್ಕಂಥದ್ದು ಒಂದು ಜನಾಂಗದ ಶಕ್ತಿ ಮೇಲಾಗಲಿ ಅಥವಾ ಜನಾಂಗದ ಒಗ್ಗಟ್ಟಿನ ಮೇಲಾಗಲಿ ಅವರ ಒತ್ತಾಯಕ್ಕೋಸ್ಕರ ಸರ್ಕಾರ ಕೊಡ್ತಕ್ಕಂಥದ್ದಲ್ಲ, ಅರ್ಹತೆಯ ಮೇಲೆ ಕೊಟ್ಟದ್ದು. ಕೆಲವು ಮಾನದಂಡಗಳಿದೆ, ಬಡತನಕ್ಕೆ ಮಾನದಂಡಗಳಿದೆ. ವಿದ್ಯೆಯಲ್ಲಿ ಅವರು ಎಷ್ಟು ಪರ್ಸೆಂಟ್ ಇದ್ದಾರೆ ರಾಜ್ಯದಲ್ಲಿ ಮತ್ತು ಅವರ ಮನೆಗಳಿಗೆ ಯಾವ ಥರ ಇದೆ, ಆರ್ಥಿಕ ಪರಿಸ್ಥಿತಿ ಏನಿದೆ, ಈ ರೀತಿಯ ಒಂದು ಅಂಕಿಅಂಶಗಳ ಮೇಲೆ ಕೊಟ್ಟಿದ್ದಾರೆ ಹೊರತು ಒಂದು ಯಾರ್ಡ್ ಸ್ಟಿಕ್ ಅಂತಿದೆ. ಆ ಯಾರ್ಡ್ ಸ್ಟಿಕ್ನಲ್ಲಿ ಹಾವನೂರವರು 24 ಯಾರ್ಡ್ ಸ್ಟಿಕ್ಕನ್ನು ಮಾಡಿದರು. 22 ಯಾರ್ಡ್ ಸ್ಟಿಕ್ನಲ್ಲಿ ಯಾರು 12ಕ್ಕಿಂತ ಹೆಚ್ಚಿಗೆ ಕೆಳಗಡೆ ಬರ್ತಾರೋ ಅಂಥವ್ರನ್ನ ಬ್ಯಾಕ್ವರ್ಡ್ ಕ್ಲಾಸಿಗೆ ಮಾಡ್ತಾಯಿದ್ರು.
ಹ್ಮ್
ಇವತ್ತು ನಮ್ಮ ಇವರು ಈಗಿನ ಆಯೋಗದವರು 30 ಏನು ಹೆಚ್ಚಿಗೆ ಯಾರ್ಡ್ ಸ್ಟಿಕ್ಕಿನ ಮಾಡಿದ್ದಾರೆ. ಅದರಲ್ಲಿ ಯಾರು ಕೆಳಗಡೆ ಬರ್ತಾರೋ ಅವ್ರಿಗೆ ಕೊಡಬೇಕೇ ಹೊರತು, ಈಗ ಊಟ ಇಲ್ಲದೇ ಇರೋನ್ಗೆ ಊಟ ಕೊಡಬೇಕೇ ಹೊರತು, ಸಮಾನತೆ, ಸಮಾಜದಲ್ಲಿ ಸಮಾನತೆಗೋಸ್ಕರ ರಿಸರ್ವೇಷನ್ಸೇ ಹೊರತು ಇದ್ದಂಥವ್ರಿಗೆ ಕೊಡ್ತಕ್ಕಂಥದ್ದಲ್ಲ.
ಹ್ಮ್
ಮತ್ತು ಅವ್ರು ಹೇಳ್ತಾರೆ ನಮಗೆ ಕೆಲವು ಬಡತ, ಆ ಪರ್ಸೆಂಟೇಜ್ ಆಫ್ ಬಡತನ, poverty is may be less in ಬೇರೆ ಕಮ್ಯುನಿಟಿನಲ್ಲಿ, ಆದರೆ ಬ್ಯಾಕ್ವರ್ಡ್ ಕ್ಲಾಸ್ನಲ್ಲಿ ಹೆಚ್ಚಿನ ಪಾವರ್ಟಿ ಅಂತಕ್ಕಂಥದ್ದು ಮತ್ತು ಹಿಂದುಳಿದಿರ್ತಕ್ಕಂಥದ್ದು ಹೆಚ್ಚಿಗೆ ಇದೆ. ಕಾರಣ ಏನು ಅಂತ ಹೇಳಿದ್ರೆ, ನಾನು ಯಾವುದೋ ಒಂದು ಸಂದರ್ಭದಲ್ಲಿ ಹೇಳಿದೆ, ಕೆಲವರೆಲ್ಲ ದೇವರ ದಯೆಯಿಂದ ಅವರು ಒಂದು ಹುಟ್ಟಿದಾಗಲೇ ಜಾತಿಗೆ ಇದ್ಕೊಂಡು ಹುಟ್ಟರು. ನಾವೆಲ್ಲ ಕೂಲಿ ಮಾಡೋದಕ್ಕೆ ಹುಟ್ಟರು, ಅಂದರೆ ಸೇವಕರು, ಗಾಣಿಗರು ಎಣ್ಣೆ ಕೊಡಬೇಕು, ಮಡಿವಾಳರು ಬಟ್ಟೆ ಕೊಡಬೇಕು, ಅಜಾಮ್ರು ಹೇರ್ ಕಟ್ ಮಾಡಿಕೊಡ್ಬೇಕು.
ಹ್ಮ್
ಹೀಗೆ ಸೇವಕರಾಗಿ ನಮ್ಮನ್ನು ದೇವರು ಹುಟ್ಟಿದ ತಕ್ಷಣ ನಮ್ಮ ಸೇವಕರಾಗಿರ್ತಕ್ಕಂಥ ವರ್ಗಕ್ಕೆ ಸೇರಿಸ್ದ. ಆ ಸೇವಕರಾಗಿರ್ತಕ್ಕಂಥವ್ರು ಜಮೀನು ಇರಲಿಲ್ಲ ಅವ್ರಿಗೆ, ತಮ್ಮ ಹೊಟ್ಟೆಪಾಡಿಗೋಸ್ಕರವಾಗಿ ಮಕ್ಕಳನ್ನು ಅವರ ಕಸುಬಿಗೋಸ್ಕರ ಉಪಯೋಗ ಮಾಡಿದ್ರು.
ಹ್ಮ್ ಹ್ಮ್
ಆ ಕಸುಬಿಗೋಸ್ಕರ ಉಳಿತಾಯ ಮಾಡಿದ ಮೇಲೆ ನಮ್ಮಲ್ಲಿ ಆರ್ಥಿಕತೆ ಹಿಂದುಳೀತು ಮತ್ತು ವಿದ್ಯಾವಂತರಾಗಲಿಲ್ಲ. ಆದರೆ ಪ್ರಜಾಪ್ರಭುತ್ವ ಬಂದ ಮೇಲೆ ಓಟಿನಲ್ಲಿ ಸಮಾನತೆ ಇದ್ದ ಮೇಲೆ ಈ ಜನವನ್ನು ಕೆಳಗಡೆ ಇರ್ತಕ್ಕಂಥ ತಕ್ಕಡಿನ ಮೇಲಕ್ಕೆ ಬರಬೇಕಾಗಿದ್ದರೆ ಮೀಸಲಾತಿ ಕೊಟ್ಟಿರ್ತಕ್ಕಂಥದ್ದು.
ಹ್ಮ್
ಆದರೆ ಮೇಲಿರ್ತಕ್ಕಂಥವರೇ ನಮಗೆ ಮೀಸಲಾತಿ ಬೇಕು ಅಂದರೆ ಇವರು ಎಲ್ಲಿ ಹೋಗಬೇಕು?
ಹ್ಮ್. ಸಾಕಷ್ಟು ಸಾಕಷ್ಟು ತಿಳಿದಿರಂಥವ್ರು ಈ ಸಂಬಂಧಪಟ್ಟಂಗೆ ಏನು ನಿಮಗೆ ಅದು ಏನು ಕಿವಿ ಮಾತು ಹೇಳ್ಬೋದಾ?
ಇದು ಭಾಳ ಅನ್ಯಾಯ, ಭಾಳ ಅನ್ಯಾಯ. ನಾನು L.G. Havanur is the Bible, ಯಾವುದು ಹಾವನೂರು ಕಮಿಷನ್ ಅಂತಕ್ಕಂಥದ್ದು. LG Havanur ನಾವು 1982ರಿಂದ 88ರವರೆಗೆ ಜೊತೆಯಲ್ಲಿ ಕೌನ್ಸಿಲ್ನಲ್ಲಿ ಕುಳಿತುಕೊಳ್ತಾ ಇದ್ವಿ. ಪಕ್ಕ ಪಕ್ಕದಲ್ಲಿ ರೂಮ್ ಇತ್ತು. ಮತ್ತು ಎಲ್ಲ ಕಮಿಷನ್ ಮುಂದೆನೂ ನಾನು ಮಂಡಲ್ ಕಮಿಷನ್ ಮುಂದೆ ಹೋಗಿದ್ದೀನಿ. ಇಲ್ಲಿ ಎಲ್ಲ ಕಮಿಷನ್ ಮುಂದೆನೂ ಹಿಂದುಳಿದ ವರ್ಗಗಳ ಎಲ್ಲ ಜಾತಿಗಳ ಪರವಾಗಿ ನಾನು ಆರ್ಗ್ಯೂ ಮಾಡಿದ್ದೇನೆ. 33 ಜಾತಿಯನ್ನು ಇವರು ಚಿನ್ನಪ್ಪ ರೆಡ್ಡಿ ಕಮಿಷನ್ಸನ್ನು ಕೈ ಬಿಟ್ಟಿದ್ದರು. ಆ 33 ಜಾತಿಗಳಿಗೆ ನಾನು ಸ್ಟ್ಯಾಟಿಸ್ಟಿಕ್ಸನ್ನು ಕೊಟ್ಟು, ಅಂಕಿಅಂಶಗಳನ್ನು ಕೊಟ್ಟು, ನಮ್ಮ ಗಾಣಿಗರ ಜಾತಿಯನ್ನು ಸೇರಿದಂತೆ ಅವ್ರನ್ನೆಲ್ಲ ಹಿಂದುಳಿದ ವರ್ಗಕ್ಕೆ ಸೇರಿದಂಥ ಅದಕ್ಕೆ ದಾಖಲೆಗಳಿದೆ, ತೋರಿಸ್ತೀನಿ ನಿಮಗೆ ಬೇಕಾದರೆ. ಅದರಿಂದ ಈ ಸಮುದಾಯ ಲಿಂಗಾಯತರಲ್ಲಿ 43 ಒಳಪಂಗಡಗಳಿದೆ.
ಹ್ಞೂ
43 ಒಳಪಂಗಡಗಳನ್ನು ಎಲ್ಲ ಕಮಿಷನ್ಗಳಲ್ಲೂ ಸಹ they are separate, they are not eligible for the 2A any reservations ಅಂತ ಬರೆದಿದ್ದಾರೆ.
ಹ್ಞೂ
ಅದಕ್ಕೆ ಅವ್ರು ಏನಾದರೂ ರಿಸರ್ವೇಷನ್ ಬೇಕು ಅನ್ನೋದಾದರೆ ಅವರ ಸ್ಟ್ಯಾಟಿಸ್ಟಿಕ್ಸ್ ಇವತ್ತು ಸರ್ವೆ ಆಗಿದೆ, ಯಾವುದು ಕಮಿಷನ್ ಆಗಿದೆ, ಆ ಕಮಿಷನಲ್ಲಿ ಅವ್ರದ್ದು ಎಲಿಜಿಬಿಲಿಟಿ ಬಂದರೆ ಕೇಳಲಿ ಅವರು.
ಹ್ಞೂ ಓಕೆ.
ಆದರೆ ಕಮಿಷನ್ ರಿಪೋರ್ಟ್ ಬಿಟ್ಟು ತಮ್ಮ ತೋಳ್ಬಲದಿಂದ, ತಮ್ಮ ಜನಬಲದಿಂದ ಸರ್ಕಾರದ ಮೂಗಿಡಿದು ನಮಗೆ ರಿಸರ್ವೇಷನ್ ಕೊಡಿ ಅಂತಕ್ಕಂಥದ್ದು ಇದು ಪ್ರಜಾಪ್ರಭುತ್ವಕ್ಕೆ ಮಾರಕವಾಗಿರ್ತಕ್ಕಂಥದ್ದು, ಇದು ಬಡವರ ತಲೆ ಮೇಲೆ ಕೂತ್ಕೊಳ್ತಕ್ಕಂಥದ್ದು, ಇದು ಅನ್ಯಾಯ.
ಹ್ಞೂ
ಇದು ನನ್ನ ಅಭಿಪ್ರಾಯ, ಸ್ವಂತ ಅಭಿಪ್ರಾಯ
ಸರ್, ಎಷ್ಟು ಲಾಠಿ ಚಾರ್ಜು ಆಯಿತು.
ಸರ್. ಇದು ಅದೇ ನಾನು ಹೇಳಿದ್ನಲ್ಲ, ಇವತ್ತು ಅಧಿಕಾರವನ್ನು ತಮ್ಮ ಬಲದಿಂದ ಏನು ಬೇಕೋ ತಮಗೆ ಕಿತ್ಕೊಳ್ತಕ್ಕಂಥದ್ದೇ ಆದರೆ ಇನ್ನು ಪ್ರಜಾಪ್ರಭುತ್ವ ಎಲ್ಲಿದೆ?
ಹ್ಞೂ
ಪ್ರಜಾಪ್ರಭುತ್ವ ಈ ಮೀಸಲಾತಿ ಅನ್ನೋದು ಯಾರಿಗೆ ಸಿಗಬೇಕು? ಅವ್ರಿಗೆ ಸಿಗಬೇಕೇ ಹೊರತು ನಮ್ಮ ಶಕ್ತಿ ಇದೆ ನಾವು ನಿಮ್ಮನ್ನು ಕಿತ್ಕೊಳ್ತೀವಿ ಅಂತ ಹೇಳಿದ್ರೆ ಇದು ಪ್ರಜಾಪ್ರಭುತ್ವನ?
ಹಾಂ
ಇದು ಗೂಂಡಾವೃತ್ತಿ ಆಗ್ತದೆ. ಅದರಿಂದ ನಾನು ತಮ್ಮ ಮೂಲಕ ಅವರಿಗೆ ಮನವಿ ಮಾಡ್ತೀನಿ, ನಿಮ್ಮ ಈ ಮಾನದಂಡದಲ್ಲಿ ನೀವೇನಾದರೂ ಪಾವರ್ಟಿ ಲೈನಿಂದ ಕೆಳಗಡೆ ಬಂದರೆ submit the detailed report.
ಹಾಂ S.
ಆ ರಿಪೋರ್ಟ್ನಲ್ಲಿ ಬಂದರೆ ನೀವು ತಗೊಳ್ಳಿ. ಅಲ್ಲಿ ಅದಲ್ಲದೇ ತೋಳಬಲದಿಂದ ಒತ್ತಾಯ ಮಾಡ್ತಕ್ಕಂಥದ್ದು ಸರ್ಕಾರಕ್ಕೆ, ಸರ್ಕಾರವನ್ನು ಮೂಗಿಡಿತಕ್ಕಂಥದ್ದು ಧರ್ಮ ಅಲ್ಲ, ಅದು ಪ್ರಜಾಪ್ರಭುತ್ವದ ನೀತಿ ಅಲ್ಲ.
ಹ್ಞೂ
ಹಿಂದೆ ನಾವೆಲ್ಲ ಹಳ್ಳೀಲಿ ಹುಟ್ಟಿದವರು, ಹಳ್ಳಿಗಳಲ್ಲಿ ಹೇಳ್ತಾ ಇದ್ರು, ಒಂದು ಮನೆ ಇದ್ದರೆ ಗಾಣಗರು, ಕ್ಷೌರಿಕರು ಮತ್ತು ಆ ಮಡಿವಾಳರು, ಊರಿಗೊಬ್ಬ ಬೇಕಪ್ಪ ನಮಗೆ, ಪಂಜಿಡಿಯೋಕ್ಕೊಬ್ಬ ಬೇಕು, ಕ್ಷೇವರ ಮಾಡೋಕ್ಕೊಬ್ಬ ಬೇಕು, ಎಣ್ಣೆ ಕೊಡೋಕ್ಕೊಬ್ಬ ಗಾಣಗ ಬೇಕು ಅಂತ ಹೇಳ್ತಿದ್ರು.
ಹೌದು.
ಇವತ್ತಿನ ದಿವಸ ಎಲ್ಲರನ್ನೂ ಊರಿಂದ ಬಿಡಿಸಿ ಎಲ್ಲ ಆಸ್ತಿನೂ ನಾವೇ ಮಾಡ್ಕೋಬೇಕು ಅನ್ನೋ ಥರನೂ ಬಂದ್ಬಿಟ್ಟಿದ್ದಾರೆ. ಇವತ್ತು ದುರಾಸೆ ಬಂದ್ಬಿಟ್ಟಿದೆ. ಅದರಿಂದ ನಾನು ಲಿಂಗಾಯತ ಬಾಂಧವರಲ್ಲಿ ಮತ್ತು ಬೇರೆ ಯಾರೇ ಆಗಿರಲಿ ಅವರಲ್ಲಿ ಕೈ ಮುಗಿದು ಮನವಿ ಮಾಡ್ತೀನಿ, ನಿಮ್ಮ ಅಂಕಿಅಂಶಗಳ ಪ್ರಕಾರ ಈ ಮಾನದಂಡಗಳಲ್ಲಿ ನಿಮಗೆ ಪಾವರ್ಟಿ ಲೈನಲ್ಲಿ ಎಲಿಜಿಬಿಲಿಟಿ ಇದ್ದರೆ ಮಾತ್ರ ನೀವು ಕ್ಲೈಮ್ ಮಾಡಿ.
ಹ್ಞೂ
ಆದರೆ ಶಕ್ತಿ ಪ್ರದರ್ಶನದಿಂದ ಇದನ್ನು ಮಾಡಿ ಬಡವರಿಗೆ ಅನ್ಯಾಯ ಮಾಡಬೇಡಿ ಅಂತಕ್ಕಂಥದ್ದು ನನ್ನ ಮನವಿ.
ಹಾಂ ಅದೇ.
ಇನ್ನೇನು?